ಸರಸ ಮೇಳ, ಸರಸ ಮೇಳ ಬಂದ್ವಿ ಬಿಟ್ವಿ ನಾವು ಸರಸ ಮೇಳ. ನೋಡಿ ಇಲ್ಲಿ ಎಷ್ಟು ರಶ್ ಇದೆ. ನೋಡಿ ಇಲ್ಲೆಲ್ಲ ಎಷ್ಟು ಗಲೀಜು.
ಹೇ ಹಾಯ್ ಹಲೋ ನಮಸ್ಕಾರ, welcome back to my YouTube channel. So ನಾನು ಇವತ್ತು ನಮ್ಮ ಒಂದು ಕಲಬುರಗಿಯಲ್ಲಿ ನಡೀತಿರುವಂತಹ ಇದು ಸ್ಟಾರ್ಟ್ ಆಗಿರೋದು ಒಂದು ಫೆಬ್ರವರಿ 24ರಿಂದ ಸ್ಟಾರ್ಟ್ ಆಗಿದೆ. ಇದು ಒಂದು ಮಾರ್ಚ್ 5ರವರೆಗೂ ನಡೆಯುವಂತಹ ನಮ್ಮ ಸರಸ್ ಮೇಳ ಅನ್ನೋ ಒಂದು ಮಹಿಳಾ ಸ್ವಸಹಾಯ ಗುಂಪುಗಳು ಮತ್ತು ಉತ್ಪನ್ನಗಳ ವಸ್ತು ಪ್ರದರ್ಶನ ಮಾರಾಟ ಮೇಳಕ್ಕೆ ಬಂದಿದ್ದೀವಿ. ಸೊ ಇದು ಒಂದು ರಾಷ್ಟ್ರಮಟ್ಟದ ವಸ್ತು ಪ್ರದರ್ಶನ ಮತ್ತು ಮಾರಾಟ ಮೇಳವಾಗಿದ್ದು, ಸೊ ಇಲ್ಲಿ ನೋಡಿ ಹೆಂಗೆ ಏನೇನು ಅಂತ ತಿಳ್ಕೊಳ್ಳೋಕ್ಕೆ ನಾನು ನನ್ನ ಮಕ್ಕಳ ಸಮೇತ ಬಂದಿದ್ದೀನಿ. ಸೊ ನಿಮಗೂ ತೋರಿಸ್ಕೊಡ್ತೀನಿ, ಬನ್ನಿ.
ನಮ್ಮ ಮಮ್ಮಿ ನಮ್ದು ಫೋಟೋ ತೆಗಿತಿತ್ತ ಫುಲ್ ಎಲ್ಲರದೇ ನಮ್ಮ ಫೋಟೋ ತೆಗ್ದಾಯ್ತು. ಮಮ್ಮಿನ ಬೇಕಾಯ್ತಂದ್ರೆ ಎಲ್ಲರೂ ಮಮ್ಮಿಗೆ ಕೇಳ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ.
ಸೊ ಈ ಒಂದು ನಮ್ಮ ಸರಸ್ ಮೇಳ ಒಂದು ಅಡ್ರೆಸ್ ಏನಿದೆ, ನಮ್ಮ ಈ ಒಂದು ಶರಣಬಸವೇಶ್ವರ ಜಾತ್ರಾ ಮೈದಾನ ಇದೆಯಲ್ಲ, ಸೊ ಅಲ್ಲಿ ಈ ಒಂದು ಸರಸ್ ಮೇಳ ನಡೀತಾ ಇದೆ. ಆಲ್ಮೋಸ್ಟ್ ಆಲ್ ನಮ್ಮ ಕಲಬುರಗಿ ಮಂದಿಗೆಲ್ಲನೂ ಗೊತ್ತಾಗಿರುತ್ತೆ. ತುಂಬ ಜನ, ತುಂಬ ಪಬ್ಲಿಕ್ ಇತ್ತು. ಅದರಲ್ಲಿ ಸಹ ಇವತ್ತು ನಮ್ಮ ಕರ್ನಾಟಕದ ಸಿಂಗರ್ ಆಗಿರುವಂತಹ ವಾಸುಕಿ ವೈಭವ್ ಅವರು ಬರ್ತಾರೆ ಅಂತೇಳಿ, ಸೊ ಇವತ್ತು ಜಾಸ್ತಿನೇ ಕ್ರೌಡ್ ಸೇರಿತ್ತು ಅಂತ ಹೇಳ್ಬೋದು. ಸೊ ನಾವು ಫಸ್ಟು ಎಂಟ್ರಿ ಕೊಟ್ವಿ ಒಳಗಡೆ. ಆಮೇಲೆ ಎಂಟ್ರಿ ಕೊಟ್ಟಾಗಿದ ತಕ್ಷಣ ಸೊ ಓಡಾಡೋಕ್ಕೆ ಒಳಗಡೆ ಎನರ್ಜಿ ಬೇಕಲ್ಲ, ಸೊ ಹಾಗಾಗಿ ಸ್ವಲ್ಪ ಒಂದು ಕಪ್ಪಿನ ಹಾಲು ಕುಡಿದ್ಬಿಟ್ಟು ಎನರ್ಜಿ ಬರ್ಸ್ಕೊಂಡು ಒಳಗಡೆ ಎಲ್ಲ ಸುತ್ತಾಡೋಣ ಅಂತೇಳಿ ನಾವು ಫಸ್ಟಿಗೆ ಒಳಗಡೆ ಎಂಟ್ರಿ ಆಗಿದ ತಕ್ಷಣ ಒಂದು ಕಪ್ಪಿನ ಹಾಲನ್ನು ಕುಡಿದು ನಮ್ಮ ಈ ಒಂದು ಏನು ಸರಸ್ ಮೇಳದ ಓಡಾಡೋಕ್ಕೆ ನೋಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ.
ನೈಸ್, ಚೆನ್ನಾಗದ ನೋಡಿ. ಇಬ್ಬರಿಗೆ ಸಿಕ್ಕಿದೆ ಜ್ಯೂಸ್. ಮಜಾ ಮಾಡ್ತಾ ಇದ್ದಾರೆ ಮಜಾ.
ಈ ನಮ್ಮ ಕಲಬುರ್ಗಿದು ಇದು ಕಲಬುರ್ಗಿ ಫೇಮಸ್ ರೊಟ್ಟಿ, ಸಜ್ಜೆ ರೊಟ್ಟಿ. ಇದೇನ್ ಚಕ್ಲಿ ಅಕ್ಕ? ಸಂಡಿಗೆ ಅಕ್ಕ? ಗೋಧಿದಾ? ಇದು
ಇದು ಉಪ್ಪಿನಕಾಯಿ,
ಏನು?
ನಿಂಬೆಕಾಯಿ ಉಪ್ಪಿನಕಾಯಿ,
ನಿಂಬೆಕಾಯಿ ಉಪ್ಪಿನಕಾಯಿ. ಇದೆಲ್ಲ ಕಲಬುರ್ಗಿ ಸ್ಪೆಷಲಾ? ಸೊ ನಮ್ಮ ಒಂದು ಕಲಬುರ್ಗಿ ಸ್ಪೆಷಲ್ ಡಿಶಸ್ ಇಲ್ಲಿದೆ ನೋಡಿ. ಇದು ಅಕ್ಕಿ, ಇದು ಪಾಪಡ, ಸಂಗಮ್,
ಶೇಂಗಾ ಚಟ್ನಿ, ಇದು ಶೇಂಗಾ ಬೀಜ ಹುರಿದೋದು,
ಉಗ್ಗಿ, ಇದು
ಹುಗ್ಗಿ ಅಕ್ಕಿ, ಇದು ಗೋಧಿ, ಇದು ಜವಿ ಗೋಧಿ ರವ,
ಜವೆ ಗೋಧಿ ರವ.
ಇದು ಶೇಂಗಾ ಚಟ್ನಿ, ಇದು ಹುಣಸೆ ಹಣ್ಣಿನ ಚಟ್ನಿ.
ಹಾ, ಮುಟ್ಬೋದಾ? ಶೇಂಗಾ ತೊಟ್ಲ ರೀ ಯಾಕೆ ಇಟ್ಟಿದ್ದೀರಾ? ಕಲಬುರ್ಗಿ ಸ್ಪೆಷಲ್ ಯಾಕೆ ಇಟ್ಟಿದ್ದೀರಾ ಇದನ್ನ, ಈ ತೊಟ್ಲನ್ನ?
ಅಂದ್ರೆ ತೊಟ್ಟಲ ಇದು ಮಾಡ ಏ ಪ್ರೆಗ್ನೆಂಟ್ ಇದು ಅಂದ್ರೆ ಒಯ್ತಾರೆ.
ಅರ್ಥ ಆಗಿಲ್ಲ ಸರ್, ಇನ್ನೊಂದ್ಸಲ ಕ್ಲಿಯರ್ ಆಗಿ ಹೇಳ್ತೀರಾ?
ಯಾರು ಇದು ಇರ್ತಾರಲ್ರಿ ಪ್ರೆಗ್ನೆಂಟ್.
ಪ್ರೆಗ್ನೆಂಟ್ ಇರೋರು ಅವ್ರಿಗೇನಾದ್ರೂ ಬೇಕಾದ್ರೆ ತಗೊಂಡ್ ಹೋಗ್ಬೋದಂತ.
ಹಾಂ ಹಾಂ ಹಾಂ, ಹಿಟ್ಟ ಇದು ಇದು ಹಾಕ್ತಾರೆ.
ಹಾ ಸರಿ.
ಆಯ್ತು.
ಇದು ಯಾವ ಊರ್ದು?
ಬಾಳಜ್ಜಿ Banana apple,
ಯಾವುದು? ಯಾವ ಊರ್ದು? ಕೌನ್ಸಾ ಗಾಂವ್ ಕಾ?
Maharashtra, Maharashtra.
Maharashtra. Maharashtra का स्पेशल. ये बोलो, ये क्या है?
Monkey pickle,
monkey finger. ये
banana apple.
ಇಲ್ಲಿ ನಾವು ಒಳಗಡೆ ಬಂದಿದ ತಕ್ಷಣ ಸ್ಟಾಲ್ ಥರ ಎಲ್ಲನೂ ಹಾಕಿದ್ರು. ಆ ಸ್ಟಾಲ್ಗಳಿಗೆ ಅವರು ಯಾವ್ಯಾವ ಒಂದು ಜಿಲ್ಲೆಗಳಿಂದ ಬಂದಿದ್ದಾರೆ, ಏನೇನು ತಗೊಂಡು ಬಂದಿದ್ದಾರೆ, ಅವರ ಜಿಲ್ಲೆಯಲ್ಲಿ ಏನೇನು ಫೇಮಸ್ ಅನ್ನೋದನ್ನು ಅವರು ಇಲ್ಲಿ ಮೀನ್ಸ್ ಪ್ರದರ್ಶನ ಮಾಡ್ತಾಯಿದ್ರು, ತೋರಿಸ್ತಾ ಇದ್ದರು. ಸೊ ತುಂಬ ಜನನೇ ಬಂದಿದ್ದರು ಪ್ರತಿಯೊಂದು ಜಿಲ್ಲೆಗಳಿಂದ, ಅಂದರೆ ಕೊಡಗು, ದಾವಣಗೆರೆ, ಬೀದರ್, ಯಾದಗಿರಿ, ತುಂಬಾ ಒಂದು ಜಿಲ್ಲೆಗಳಿಂದ ಬಂದು ಈ ಒಂದು ವಸ್ತು ಪ್ರದರ್ಶನ ಆಗಲಿ, ತಿಂಡಿ ಪ್ರದರ್ಶನ ಆಗಲಿ, ಅವ್ರದ್ದು ಏನೇನಿದೆ ನೋಡಿ ಅದನ್ನೆಲ್ಲ ಮಾಡಿ ತೋರಿಸ್ತಾ ಇದ್ರು. ಸೊ ನಾವು ಸಹ ನೋಡಿ ಎಂಜಾಯ್ ಮಾಡಿದ್ವಿ. ಇದು ಇನ್ನೂ ಮಾರ್ಚ್ 5thವರೆಗೂ ನಡೆಯುತ್ತೆ ಅಂತ. ಹೋಗೋರು ಇಂಟ್ರೆಸ್ಟೆಡ್ ಇದ್ದರೆ ಹೋಗಿ ಬನ್ನಿ, ಹೋಗಿ ನೋಡಿ, ನಿಮ್ಗೂ ಏನು ಎತ್ತ ಅಂತೇಳಿ ಗೊತ್ತಾಗುತ್ತೆ. ನಾವು ಸಹ ಹೋದ್ವಿ. ಆ್ಯಕ್ಚುಲಿ ನಾನು ಹೋಗಿರೋದೇ ನಮ್ಮ ಕರ್ನಾಟಕದ ಸಿಂಗರ್ ಆಗಿರೋ ಅಂತಹ ವಾಸುಕಿ ವೈಭವ್ ಅವರು ಬರ್ತಾರೆ ಅಂತ ಹೇಳ್ಬಿಟ್ಟು ಹೋಗಿದ್ದೆ. ಹಾಗೆ ಅದನ್ನೆಲ್ಲ ಸಹ ನೋಡ್ಕೊಂಡು ಬಂದೆ. ಮತ್ತು ಈ ಸೈಡಲ್ಲಿ ಆ ಒಂದು ಫುಡ್ ಏನಿದೆ ನೋಡಿ, ಏನು ಫುಡ್ ಫೇಮಸ್ ಇದೆ ಅದನ್ನು ಸಹ ಇದು ಮಾಡ್ತಾಯಿದ್ರು. ಅದನ್ನು ಸಹ ನೋಡಿದ್ವಿ, ಸ್ವಲ್ಪ ತಿಂದ್ವಿ. ಆಮೇಲೆ ಮತ್ತೆ ವಾಸುಕಿ ವೈಭವ್ ಬರ್ತಾನಂತ ವೇಟ್ ಮಾಡ್ತಾ ಇದ್ವಿ. ಅಷ್ಟರಲ್ಲೇ ನಾವು ವೇಟ್ ಮಾಡ್ತಾ ಇದ್ವಿ. ಸ್ವಲ್ಪ ಮುಂದಕ್ಕೆ ಹೋಗಿ ಹಿಂಗೆ ಬರೋಣ, ಸ್ಟಾಲ್ ಹತ್ರ ತಿನ್ಕೊಂಡು ಬರೋಣ ಅನ್ನೋ ಅಷ್ಟರಲ್ಲೇ ವಾಸುಕಿ ವೈಭವ್ ಬಂದುಬಿಟ್ರು. ಸೊ ನನ್ನ ಮುಂದ್ಗಡೆನೇ ಇದ್ದರೆ ನಾನು ಅಯ್ಯೋ ಇನ್ನೂ ಹತ್ರ ಹೋಗ್ಬೇಕನ್ನೋಷ್ಟಕ್ಕೆ ಅವ್ರು ಪಾಸ್ ಆಗ್ಬಿಟ್ರು. ಸೊ ಸೆಕ್ಯೂರಿಟಿ ಎಲ್ಲ ಇದ್ರಲ್ಲ, ಹಂಗಾಗಿ ಹೋಗೋಕ್ಕಾಗಿಲ್ಲ. ಸೊ ಹತ್ರದಿಂದ ನೋಡಿದೆ ಅಂತೇಳಿ ಖುಷಿ ಆಯಿತು. ಸೊ ಅವ್ರು ಬರೋಷ್ಟಿಗೆ 8 ಗಂಟೆ ಆಯಿತು. ನಾನು ಇನ್ನೂ ಬೇಗ ಬಂದಿರ್ತಾರೆ, ಪ್ರೋಗ್ರಾಮ್ ಸ್ಟಾರ್ಟ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೆ. ಬಟ್ ಅವ್ರು ಬಂದಿರೋದೇ ಕರೆಕ್ಟ್ 8 ಗಂಟೆಗೆ ಬಂದರು. ಸೊ ಇವಾಗ ಇನ್ನೇನಿದ್ರು ಸಹ ಪ್ರೋಗ್ರಾಮ್ ಸ್ಟಾರ್ಟ್ ಆಗದೆ, ಬನ್ನಿ ತೋರಿಸ್ಕೊಡ್ತೀನಿ.
ಸಂಜೆ ಮೇಲೆ ಸಿಗುವ ಸಂಜೆಗೆ ಹಾಡಾಗಲು ತಂಗಾಳಿಯ ನಮಾಮಿ ವಿಘ್ನೇಶ್ವರ. ಶರಣ್ರಿ ಕಲಬುರ್ಗಿ, ಶರಣ್ರಿ ಕಲಬುರ್ಗಿ. ಎಲ್ರು ಹೆಂಗದ್ರಿ? ಚಾನ್ಸೇ ಇಲ್ಲ. ಇನ್ನೂ ಇನ್ನೂ ಜೋರ್ ಸೌಂಡ್ ಬರಬೇಕು. ಸೂಪರ್. ಇನ್ನೇನು, ಶಿವನ್ ಮಗನ ವಿಘ್ನೇಶ್ವರನ್ ಪರ್ಮಿಷನ್ ತಗೊಂಡಾಯ್ತು, ಇನ್ಯಾವುದೇ ಏನು ತೊಡಕಾಗೋದಿಲ್ಲ ಅಲ್ವಾ?
ಇದು ಭಾರಿ ಡೇಂಜರ್ ಅಪ್ಪ. ಯಾಕೆ ಇಷ್ಟು ಚಂದ ನೀನು? ಮೇಡಮ್ ಕೊಟ್ರಿ ವೈಟ್ ದುಪ್ಪಟ್ಟ. ಸ್ವೆಟರ್ ಹಾಕೊಂಡ್ಬಂದಿರಲ್ಲ, ಅದಕ್ಕೆ ನಿಮಗೆ.
ಸೊ ಸರಸ್ ಮೇಳಗೆ ಹೋಗಿ ನೋಡಿ ಎಂಜಾಯ್ ಮಾಡಿ. ಸೊ ವಾಸುಕಿ ವೈಭವ್ ಅವ್ರನ್ನ ನೋಡಿ ತುಂಬ ಖುಷಿ ಆಯಿತು. ಸೊ ಇದು ನನ್ನ ಈ ಒಂದು ದಿನದ ವ್ಲಾಗ್. I hope ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇನ್ನೊಂದು ವಿಡಿಯೋ ಮುಖಾಂತರ ನಾನು ನಿಮ್ಮೆಲ್ಲರಿಗೂ ಸಿಗ್ತೀನಿ. ಅಲ್ಲಿಯವರೆಗೂ ನಿಮ್ಮ ಸಪೋರ್ಟ್ ಹೀಗೆ ನನ್ನ ಮೇಲೆ ಇರಲಿ ಅಂತ ಹೇಳ್ತಾ, okay, bye bye, love you all. ಇದೇ ಥರ ಸಪೋರ್ಟ್ ಇರಲಿ.